ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ Business News Biz News. ನಾನು Amar Prasad. ಏನು ಅಮೆರಿಕದ ಬಾಂಡ್ ಭರಾಟೆಯಿಂದ ವಿದೇಶಿ ಹೂಡಿಕೆದಾರರು ಭಾರತದ ಮಾರ್ಕೆಟ್ನಿಂದ ಹೂಡಿಕೆಯನ್ನು ವಾಪಸ್ ತಗೊಳ್ತಾ ಇದ್ದಾರೆ. ಡಿಸೆಂಬರ್ನಲ್ಲಿ ಹೆಚ್ಚು ಖರೀದಿ ಮಾಡ್ತಾ ಇದ್ದಂಥವರು, ಬೈಯರ್ಸ್ ಆಗಿದ್ದವರು ಜನವರಿಯಲ್ಲಿ ಸೆಲ್ಲರ್ಸ್ ಆಗಿದ್ದಾರೆ. ಜನವರಿಯಲ್ಲಿ FPI ಅಂದರೆ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟರ್ಸ್ ಬರೋಬ್ಬರಿ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು ಕೋಟಿ ರೂಪಾಯಿ, ಆಲ್ಮೋಸ್ಟ್ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಇಷ್ಟು ಮೌಲ್ಯದ ಭಾರತದ ಷೇರುಗಳನ್ನು ಮಾರಿದ್ದಾರೆ. ಇದರಿಂದ debt, ಹೈಬ್ರಿಡ್, ಸ್ಟಾಕ್ ಎಲ್ಲ ಸೇರಿ ಒಟ್ಟಾರೆಯಾಗಿ ಭಾರತದ ಮಾರ್ಕೆಟ್ನಿಂದ ಒಂಬತ್ತು ಸಾವಿರದ ಆರುನೂರ ಅರವತ್ತ್ಮೂರು ಕೋಟಿ ರೂಪಾಯಿ ಹರಿದು ಹೊರಗೆ ಹೋಗಿದೆ ಅಂತ ಎನ್ ಎಸ್ ಡಿ ಎಲ್ ಹೇಳಿದೆ. ಇತ್ತೀಚೆಗೆ ಅಮೆರಿಕದ ಬಾಂಡ್ಗಳ ರಿಟರ್ನ್ಸ್ ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ನಿಂದ ನಾಲ್ಕು ಪಾಯಿಂಟ್ ಒಂದು ಎಂಟು ಪರ್ಸೆಂಟ್ಗೆ ಏರಿಕೆಯಾಗಿರೋದು ಇದಕ್ಕೆ ಕಾರಣ ಅಂತ ಹೇಳಲಾಗ್ತಿದೆ. ವಿದೇಶಿ ಹೂಡಿಕೆದಾರರು ಭಾರತದಂತಹ ಉದಯೋನ್ಮುಖ ಮಾರುಕಟ್ಟೆಗಳಿಂದ ಹೂಡಿಕೆ ಹಿಂತೆಗೆದು ಅಮೆರಿಕದಲ್ಲಿ ಬಾಂಡ್ಗಳ ಮೇಲೆ ಸುರಿತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಉದ್ದಕ್ಕೂ ವಿದೇಶಿ ಹೂಡಿಕೆದಾರರು ಭಾರತದ ಮಾರ್ಕೆಟ್ಗಳಲ್ಲಿ ಬಯರ್ಸ್ ಆಗಿಯೇ ಇದ್ರು. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಆ ಟೈಮ್ನಲ್ಲಿ ಮಾತ್ರ ಸ್ವಲ್ಪ ಬದಲಾಗಿತ್ತು. ಆದರೆ ಡಿಸೆಂಬರ್ನಲ್ಲಿ I T ಸೆಕ್ಟರ್ನ ಮೂರನೇ ತ್ರೈಮಾಸಿಕ ವರದಿ ಬರ್ತಾ ಇದ್ದಿದ್ರಿಂದ ಒಳ್ಳೆ ರಿಸಲ್ಟ್ಸ್ ನಿರೀಕ್ಷೆಯಲ್ಲಿ ಮತ್ತೆ ಭಾರತದ ಮಾರ್ಕೆಟ್ಗೆ ಹೂಡಿಕೆ ಜಾಸ್ತಿ ಮಾಡಿದ್ರು. ಆದರೆ ಅಮೆರಿಕದ ಬಾಂಡ್ಗಳ ರಿಟರ್ನ್ಸ್ ಏರಿಕೆಯಾಗಿದ್ದು ಭಾರತದ ಮಾರ್ಕೆಟ್ಗೆ ಏಟು ಕೊಟ್ಟಿದೆ. ಅಥವಾ FII ಅಂದರೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್, ಅಂದರೆ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು, ಇವರು ಕೂಡ ಜನವರಿಯಲ್ಲಿ ಭಾರತದ ಮಾರ್ಕೆಟ್ನಲ್ಲಿ ಷೇರು ಖರೀದಿ ಮಾಡಿದ್ದಕ್ಕಿಂತ ಮಾರಿದ್ದೇ ಜಾಸ್ತಿ. ಸುಮಾರು ಹನ್ನೆರಡು ಸಾವಿರದ ನೂರ ತೊಂಬತ್ನಾಲ್ಕು ಪಾಯಿಂಟ್ ಮೂರು ಎಂಟು ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನು ಮಾರಿದ್ದಾರೆ. ಅಂದಹಾಗೆ ಇಲ್ಲಿ F P I, F I I ಇಬ್ಬರು ವಿದೇಶಿ ಹೂಡಿಕೆದಾರರೇ. FII ಅಂದರೆ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು. ಇದರಲ್ಲಿ mutual funds, ಹೆಜ್ ಫಂಡ್ಸ್ ಈ ರೀತಿ ಸಂಸ್ಥೆಗಳು ಬರ್ತವೆ. FPI ಅಂದರೆ ಇದರಲ್ಲಿ ಇಂಡಿವಿಜುವಲ್ ಹೂಡಿಕೆದಾರರು, ಸಾಂಸ್ಥಿಕ ಹೂಡಿಕೆದಾರರು ಎಲ್ಲರೂ ಬರ್ತಾರೆ. ಫ್ಲಿಪ್ಕಾರ್ಟ್ನ ಸಹ ಸಂಸ್ಥಾಪಕ ಬಿನ್ನಿ ಬನ್ಸಾಲ್ ಫ್ಲಿಪ್ಕಾರ್ಟ್ ಬೋರ್ಡ್ನಿಂದ ಕೆಳಗಿಳಿದಿದ್ದಾರೆ. ಈ ಮೂಲಕ ಹದಿನಾರು ವರ್ಷಗಳ ನಂತರ ಫ್ಲಿಪ್ಕಾರ್ಟ್ ಸಂಸ್ಥಾಪಕರಿಬ್ಬರು ತಮ್ಮ ಕಂಪನಿಯನ್ನ ಸಂಪೂರ್ಣ ವಾಲ್ಮಾರ್ಟ್ ಮಡಲಿಗೆ ಹಾಕದಂತಾಗಿದೆ. ಅಂದಹಾಗೆ ಎರಡು ಸಾವಿರದ ಏಳರಲ್ಲಿ ಸಚಿನ್ ಬನ್ಸಾಲ್ ಮತ್ತು ಬಿನ್ನಿ ಬನ್ಸಾಲ್ ಸೇರಿಕೊಂಡು ಆನ್ಲೈನ್ ಬುಕ್ ಡೆಲಿವರಿಗಾಗಿ ಫ್ಲಿಪ್ಕಾರ್ಟನ್ನು ಸ್ಥಾಪಿಸಿದ್ರು. ಆ ರೀತಿ ಆರಂಭ ಆಗಿತ್ತು. ನಂತರ ಫ್ಲಿಪ್ಕಾರ್ಟ್ ಭಾರತದ ರಿಟೇಲ್ ಕ್ಷೇತ್ರದಲ್ಲಿ ಆನ್ಲೈನ್ ರಿಟೇಲ್ನಲ್ಲಿ ದೊಡ್ಡ ಪವರ್ ಹೌಸ್ ಆಗಿ ಬೆಳವಣಿಗೆ ಆಯಿತು. ಬಳಿಕ ಎರಡು ಸಾವಿರದ ಹದಿನೆಂಟರಲ್ಲಿ ಅಮೆರಿಕದ ರಿಟೇಲ್ ದಿಗ್ಗಜ ವಾಲ್ಮಾರ್ಟ್ ಹದಿನಾರು ಬಿಲಿಯನ್ ಡಾಲರ್ ಅಂದರೆ ಸುಮಾರು ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ರೂಪಾಯಿಗೆ ಎಪ್ಪತ್ತೇಳು ಪರ್ಸೆಂಟ್ ಷೇರುಗಳನ್ನು ಖರೀದಿ ಮಾಡೋ ಮೂಲಕ ಫ್ಲಿಪ್ಕಾರ್ಟ್ನ ತನ್ನದಾಗಿಸ್ಕೊಳ್ತು. ಈ ವೇಳೆ ಬನ್ಸಾಲ್ ದ್ವಯರೊಂದಿಗೆ ಐದು ವರ್ಷಗಳವರೆಗೆ ನಾನ್ ಕಾಂಪಿಟೆನ್ಸ್ ಕ್ಲಾಸ್ ಮಾಡಿಕೊಳ್ಳಲಾಗಿತ್ತು. ಅಂದರೆ ಹೊರ ಹೋಗಿ ಸೇಮ್ ಕಂಪನಿ ಶುರು ಮಾಡಬಾರದು, ನಾವು ನಿಮ್ಮ ಕಂಪ್ನಿ ತೊಗೊಂಡೇನು ಪ್ರಯೋಜನ, ನೀವೇನೊಂದು ಫ್ಲಿಪ್ ಡಾರ್ಟ್ ಅಂತ ಇನ್ನೊಂದೇನೋ ಮಾಡಿಬಿಟ್ರೆ ಅನ್ನೋದೆಲ್ಲ ಲೆಕ್ಕಾಚಾರ ಇರುತ್ತಲ್ಲ, ಹಾಗಾಗಿ ಅಗ್ರಿಮೆಂಟ್ ಆಗಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಪ್ಪಂದ ಮುಗಿದ ಬೆನ್ನಲ್ಲೇ ಬಿನ್ನಿ ಬನ್ಸಾಲ್ ಫ್ಲಿಪ್ಕಾರ್ಟ್ ಬಿಟ್ಟಿದ್ದಾರೆ. ಅಲ್ಲದೆ ಆಪ್ ಡೋರ್ ಅಂತ ತಮ್ಮದೇ ಕಂಪನಿಯನ್ನು ಶುರು ಮಾಡಿದ್ದಾರೆ. ಕಳೆದ ವರ್ಷ ತಮ್ಮಲ್ಲಿನ ಫ್ಲಿಪ್ಕಾರ್ಟ್ ಷೇರುಗಳನ್ನು ವಾಲ್ಮಾರ್ಟ್ಗೆ ಮಾರಿದ್ರು. ಅದರಿಂದಲೂ ಸುಮಾರು ಒಂದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ನಷ್ಟು ದುಡ್ಡು ಸಿಕ್ಕಿದೆ ಅಂತ ಹೇಳಲಾಗ್ತಿದೆ. ಸಚಿನ್ ಬನ್ಸಾಲ್ ಎರಡು ಸಾವಿರದ ಹದಿನೆಂಟರಲ್ಲೇ ಫ್ಲಿಪ್ಕಾರ್ಟ್ ಬಿಟ್ಟಿದ್ರು. ಇನ್ನು ಎಸ್ bank ತನ್ನ ಮೂರನೇ ತ್ರೈಮಾಸಿಕದ ವರದಿಯನ್ನ ಪ್ರಕಟಿಸಿದೆ. ಕ್ಯೂ ತ್ರೀನಲ್ಲಿ ಎಸ್ ಬ್ಯಾಂಕ್ನ ನಿವ್ವಳ ಲಾಭ ಇಯರ್ ಆನ್ ಇಯರ್ ನಾಲ್ಕು ಪಟ್ಟು ಏರಿಕೆಯಾಗಿದ್ದು ಇನ್ನೂರ ಮೂವತ್ತೊಂದು ಪಾಯಿಂಟ್ ಆರು ಕೋಟಿಯಾಗಿದೆ. ಆದರೆ ಇದು ತಜ್ಞರು ಅಂದಾಜು ಮಾಡಿದ್ದ ನಾನೂರ ಹದಿನೈದು ಕೋಟಿಗಿಂತ ತುಂಬಾ ಕಮ್ಮಿ ಇದೆ. ಬ್ಯಾಂಕ್ನ ಗ್ರಾಸ್ ಎನ್ ಪಿ ಎ ಎರಡು ಪರ್ಸೆಂಟ್ನಲ್ಲಿದ್ದು net N P A point ಒಂಬತ್ತು ಪರ್ಸೆಂಟ್ಗೆ ಇಳಿಕೆಯಾಗಿದೆ. ಅತ್ತ ನೆಟ್ ಇಂಟ್ರೆಸ್ಟ್ ಇನ್ಕಮ್ ಕಳೆದ ವರ್ಷಕ್ಕಿಂತ ಎರಡು ಪಾಯಿಂಟ್ ಮೂರು ಪರ್ಸೆಂಟ್ ಏರಿಕೆಯಾಗಿದೆ. ಪ್ರಸ್ತುತ ಎಸ್ ಬ್ಯಾಂಕ್ನ ಒಂದು ಷೇರಿನ ಬೆಲೆ ಇಪ್ಪತ್ನಾಲ್ಕು ರೂಪಾಯಿ ತೊಂಬತ್ತು ಪೈಸೆ ಇದೆ. ಅದು ಕೂಡ ಕಳೆದ ಒಂದು ತಿಂಗಳ ಅವಧಿಯಲ್ಲಿ ಹತ್ತೊಂಬತ್ತು ಪರ್ಸೆಂಟ್ ಜಂಪ್ ಆಗಿರೋ ಕಾರಣದಿಂದಾಗಿ. ಸೋನಿ ಜೊತೆಗಿನ ಬ್ರೇಕಪ್ನಿಂದ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿರೋ ಝೀ ಈಗ ಮತ್ತೊಂದು ಒಪ್ಪಂದದಿಂದ ಬ್ಯಾಕ್ಔಟ್ ಆಗಿದೆ. ಕ್ರಿಕೆಟ್ ಪ್ರಸಾರದಲ್ಲಿ ತೊಡಗಿಕೊಂಡಿರೋ ವಾಲ್ಟ್ ಡಿಸ್ನಿ ಜೊತೆಗೆ ಒಂದು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ ಅಂದರೆ ಸುಮಾರು ಹನ್ನೊಂದೂವರೆ ಸಾವಿರ ಕೋಟಿ ಮೌಲ್ಯದ ಒಪ್ಪಂದ ಮಾಡಿಕೊಂಡಿತ್ತು. ಕೆಲ I C C ಪಂದ್ಯಗಳನ್ನು ಪ್ರಸಾರ ಮಾಡೋಕೆ ಹಕ್ಕುಗಳನ್ನು ಖರೀದಿ ಮಾಡಲಾಗಿತ್ತು. ಆದರೆ ಈ ಒಪ್ಪಂದದಿಂದ ಝೀ ಈಗ ಹಿಂದೆ ಸರಿದಿದೆ. ಈ ಒಪ್ಪಂದದ ಭಾಗವಾಗಿ ಝೀ ಕಂತುಗಳಲ್ಲಿ ಹಣ ಪೂರೈಸಬೇಕಾಗಿತ್ತು. ಆದರೆ ಸೋನಿ ವಿಲೀನ ಒಪ್ಪಂದ ಬ್ರೇಕ್ ಆಗಿದ್ರಿಂದ ಇನ್ನೂರು ಮಿಲಿಯನ್ ಡಾಲರ್ ಮೊದಲ ಕಂತನ್ನೇ ಪಾವತಿ ಮಾಡೋಕ್ಕೆ ಆಗಿಲ್ಲ. ಹೀಗಾಗಿ ಈಗ ಪೂರ್ತಿ ಒಪ್ಪಂದದಿಂದ ದೂರ ಆಗಿದೆ. ಸದ್ಯ ಝೀ ಸಂಕಷ್ಟದಲ್ಲಿದೆ. ಐದು ವರ್ಷದ ಹಿಂದೆ ಝೀ ಜಾಹೀರಾತು ಆದಾಯದಿಂದ ಆರುನೂರು ಮಿಲಿಯನ್ ಗಳಿಸಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಕೇವಲ ನಾನ್ನೂರ ಎಂಬತ್ತೆಂಟು ಮಿಲಿಯನ್ ಗಳಿಸಿದೆ, ಡೌನ್ ಆಗಿದೆ. ಕ್ಯಾಶ್ ರಿಸರ್ವ್ ನೂರ ಹದಿನಾರು ಮಿಲಿಯನ್ ಡಾಲರ್ನಿಂದ ಎಂಬತ್ತಾರು ಮಿಲಿಯನ್ ಡಾಲರ್ಗೆ ಕುಸಿದಿದೆ. ಭಾರತದ ಎಐ ಕಂಪನಿ ಕೃತ್ರಿಮ್ ಯೂನಿಕಾರ್ನ್ ಆದ ಬೆನ್ನಲ್ಲೇ ಎಐ ಕ್ಷೇತ್ರಕ್ಕೆ ಮತ್ತೊಂದು ಗುಡ್ ನ್ಯೂಸ್. ಮುಂದಿನ ಹನ್ನೆರಡು ತಿಂಗಳಲ್ಲಿ ಭಾರತದಲ್ಲಿ ಜನರೇಟಿವ್ ಎಐ ಕ್ಷೇತ್ರದಲ್ಲಿನ ಹೂಡಿಕೆ ನೂರ ಅರವತ್ತೈದು ಪರ್ಸೆಂಟ್ ಏರಿಕೆಯಾಗುತ್ತೆ. ಮುನ್ನೂರ ಎಂಬತ್ತಾರು ಮಿಲಿಯನ್ ಡಾಲರ್ ಅಂದರೆ ಸುಮಾರು ಮೂವತ್ತೆರಡು ಲಕ್ಷ ಕೋಟಿಗೆ ತಲುಪುತ್ತೆ ಅಂತ ಇನ್ಫೋಸಿಸ್ನ ರಿಸರ್ಚ್ ವಿಭಾಗ ಇನ್ಫೋಸಿಸ್ ನಾಲೆಜ್ ಇನ್ಸ್ಟಿಟ್ಯೂಟ್ ಹೇಳಿದೆ. ಅಲ್ಲದೆ ರೀಜನ್ ವೈಸ್ ನೋಡಿದಾಗ ನಾರ್ತ್ ಅಮೆರಿಕಾಗೆ ಹೋಲಿಸಿದ್ರೆ ಏಷ್ಯಾ ಪ್ಯಾಸಿಫಿಕ್ನಲ್ಲಿ ಜನರೇಟಿವ್ ಎ ಐಗೆ ಖರ್ಚು ಮಾಡೋದು ಕಮ್ಮಿ. ಚೀನಾ ಬಿಟ್ಟರೆ ಉಳಿದ ದೇಶಗಳು ಜಿ ಪಿ ಯು ಚಿಪ್ ತಡವಾಗಿ ಸಿಕ್ಕಿದ್ರಿಂದ ಹಿಂದೆ ಉಳಿದಿವೆ. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಷ್ಯಾ ಪೆಸಿಫಿಕ್ನಲ್ಲೇ ಜಾಸ್ತಿ ಹೂಡಿಕೆ ಏರಿಕೆಯಾಗುತ್ತೆ.
ನೂರ ನಲವತ್ತು ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ರೈಸ್ ಆಗುತ್ತೆ. ಈ ಭಾಗದಲ್ಲಿ ಜನರೇಟಿವ್ ಎ ಐ ಕಂಪನಿಗಳಿಗೆ ಸುಮಾರು ಮೂರು ಪಾಯಿಂಟ್ ನಾಲ್ಕು ಬಿಲಿಯನ್ ದುಡ್ಡು ಬಂದು ಬೀಳುತ್ತೆ ಅಂತ ವರದಿಯಾಗಿದೆ. ಭಾರತದ ಅತಿದೊಡ್ಡ ಡಿಜಿಟಲ್ ಸೇವಾ ಸಂಸ್ಥೆ ರಿಲಯನ್ಸ್ ಜಿಯೋ ಮತ್ತು ಒನ್ ಪ್ಲಸ್ ಫೈವ್ ಜಿ ವಿಚಾರವಾಗಿ ಒಪ್ಪಂದ ಮಾಡಿಕೊಂಡಿವೆ. ಫೈವ್ ಜಿಯಲ್ಲಿ ಹೊಸ ಹೊಸ ರಿಸರ್ಚ್ ನಡೆಸೋಕೆ ಎರಡು ಸಂಸ್ಥೆಗಳು ಸೇರಿ ಇನೋವೇಷನ್ ಲ್ಯಾಬ್ ಸ್ಥಾಪಿಸುವುದಾಗಿ ಹೇಳಿಕೊಂಡಿವೆ. ಇದರಲ್ಲಿ ಹೊಸ ಟೆಕ್ನಾಲಜಿಗಳ ಟೆಸ್ಟಿಂಗ್ ಮತ್ತು ಡೆವಲಪ್ಮೆಂಟ್ ನಡೆಯುತ್ತೆ ಅಂತ ಹೇಳಲಾಗಿದೆ. ಮುಂದಿನ ಮಂಗಳವಾರ ಅಂದರೆ ಜನವರಿ ಮೂವತ್ತನೇ ತಾರೀಕು digital service provider company B L S C services ತನ್ನ I P O issue ಮಾಡ್ತಾ ಇದೆ. ಈ ಗವರ್ನೆನ್ಸ್, ಈ ಸರ್ವಿಸಸ್ ವಿಚಾರದಲ್ಲಿದು ಕೇಂದ್ರ ಸರ್ಕಾರ ಸೇರಿದಂತೆ ಮೇಜರ್ ಬ್ಯಾಂಕ್ಗಳಿಗೂ ಕೂಡ ಸೇವೆ ನೀಡಿದೆ. ಮಂಗಳವಾರ ಶುರುವಾಗೋ ಈ I P O February ಒಂದನೇ ತಾರೀಕಿನ ತನಕ ಓಪನ್ ಇರುತ್ತೆ. ಇದರ ಪ್ರೈಸ್ ಬ್ಯಾಂಡ್ ಪ್ರತಿ ಶೇರಿಗೆ ನೂರ ಇಪ್ಪತ್ತೊಂಬತ್ತು ರೂಪಾಯಿಯಿಂದ ನೂರ ಮೂವತ್ತೈದು ರೂಪಾಯಿವರೆಗೆ ಇದೆ. ಆದರೆ ಜಿ ಎಂ ಪಿ ಅಂದರೆ ಗ್ರೇ ಮಾರ್ಕೆಟ್ನಲ್ಲಿ ಇದರ ಪ್ರೈಸ್ ನೂರ ಐವತ್ತೈದು ರೂಪಾಯಿ ಇದೆ, ಅಂದರೆ ಪ್ರೀಮಿಯಂನಲ್ಲಿದೆ. ಈ I P ಒದಿಂದ B L S C services ಸುಮಾರು ಮುನ್ನೂರ ಹತ್ತು ಪಾಯಿಂಟ್ ಒಂಬತ್ತು ಒಂದು ಕೋಟಿ ರೂಪಾಯಿ ಎತ್ತಬೇಕು ಅಂತ ಅಂದ್ಕೊಂಡಿದೆ. ಬಿಡ್ಡರ್ ಅಥವಾ ಹೂಡಿಕೆದಾರರು ನೂರ ಎಂಟು ಷೇರುಗಳ ಲಾಟ್ನಂತೆ I P O ಖರೀದಿ ಮಾಡಬೇಕಾಗತ್ತೆ ಈ ಬಿ ಎಲ್ ಎಸ್ ಇ ಸರ್ವಿಸಸ್ದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Business News, Biz News. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.